ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 120ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ದಶರಥ ಮಹಾರಾಜನು ಕೂಡ ಸ್ವರ್ಗದಿಂದ ಧರೆಗಿಳಿದು ಬಂದು ಮಹಾದೇವನ ಆಶೀರ್ವಾದದಿಂದ ತನ್ನ ಪುತ್ರರಾದ ರಾಮಲಕ್ಷ್ಮಣರನ್ನು ದರ್ಶಿಸಿ ಸೊಸೆಯಾದ ಸೀತೆಗೆ ಆಶೀರ್ವಾದ ಮಾಡಿ ಅವರೆಲ್ಲರಿಗೂ ಸಮಾಧಾನವನ್ನು ಹೇಳಿ ತಾನು ಸ್ವರ್ಗಕ್ಕೆ ಹಿಂದಿರುಗುತ್ತಾನೆ. ಇನ್ನು ಎಲ್ಲ ಬಂದಿರುವ ಎಲ್ಲ ದೇವತೆಗಳು ಹಿಂದಿರುಗುವ ಮುನ್ನ ಶ್ರೀರಾಮನಲ್ಲಿ ಮಾತನಾಡುತ್ತಿರುವರು. ಪ್ರತಿಪ್ರಯಾತಿ ಕಾಕುಸ್ಥೆ ಮಹೇಂದ್ರ ಪಾಕಶಾಸನಃ ಅಬ್ರವೀತ್ ಪರಮ ಪ್ರೀತೋ ರಾಘವಂ ಪ್ರಾಂಜಲಿಂ ಸ್ಥಿತಂ. ಮಹಾರಾಜ ದಶರಥನು ಮರಳಿ ಹೋದಾಗ ಪಾಕಶಾಸನ ಇಂದ್ರನು ಅತ್ಯಂತ ಸುಪ್ರೀತನಾಗಿ ಕೈಮುಗಿದು ನಿಂತಿದ್ದ ಶ್ರೀ ರಘುನಾಥನಲ್ಲಿ ಇಂತೆಂದನು. ಅಮೋಘಂ ದರ್ಶನಂ ರಾಮ ತದಾ ತವಾಸ್ಮಾಕಂ ನರರ್ಷಭ ಪ್ರೀತಿಯುಕ್ತಾಸ್ಮತೇನ ತ್ವಂ ಬ್ರೂಹಿ ಯನ್ಮನಸೀಪ್ಸಿತಂ. ನರಶ್ರೇಷ್ಠ ಶ್ರೀರಾಮ, ನಿಮಗೆ ನಮ್ಮ ದರ್ಶನವಾದುದು ವ್ಯರ್ಥವಾಗಬಾರದು. ನಾನು ನಿನ್ನ ಮೇಲೆ ಬಹಳ ಪ್ರಸನ್ನನಾಗಿದ್ದೇನೆ. ಅದಕ್ಕಾಗಿ ನಿನ್ನ ಮನಸ್ಸಿನಲ್ಲಿರುವ ಇಚ್ಛೆಯನ್ನು ನನ್ನಲ್ಲಿ ಕೇಳು. ಹೀಗೆ ಹೇಳುವಾಗ ಇಂದ್ರನು ಶ್ರೀರಾಮನು ಮನುಷ್ಯನು ಎಂಬ ಭಾವದಿಂದಲೇ ಆತನೊಡನೆ ಮಾತನಾಡುತ್ತಿರುವನೇ ಹೊರತು ಆತ ಪರಬ್ರಹ್ಮ ದೈವಾಂಶ ಸಂಭೂತ ನಾರಾಯಣ ಅವತಾರಿ ಎಂಬ ಭಾವದಲ್ಲಿ ಅಲ್ಲ. ಏಕೆಂದರೆ ಈ ಸಂದರ್ಭದಲ್ಲಿ ಶ್ರೀರಾಮನು ಕೂಡ ಕೈಮುಗಿದುಕೊಂಡು ನಾನು ಕೇವಲ ದಶರಥ ರಾಜನ ಮಗನಾದ ಶ್ರೀರಾಮನೆಂದೇ ಹೇಳಿಕೊಳ್ಳುತ್ತಿರುವನು. ಏವ ಮುಕ್ತೋ ಮಹೇಂದ್ರೇಣ ಪ್ರಸನ್ನೇನ ಮಹಾತ್ಮನ ಸುಪ್ರಸನ್ನ ಮನಾಹೃಷ್ಟೋ ವಚನಂ ಪ್ರಾಹ ರಾಘವಃ. ಮಹಾತ್ಮ ಇಂದ್ರನು ಪರಮ ಪ್ರೀತನಾಗಿ ಹೀಗೆ ಹೇಳಿದಾಗ ಶ್ರೀರಾಮನ ಮನಸ್ಸಿಗೆ ತುಂಬಾ ಸಂತೋಷವಾಯಿತು. ಅವನು ಹರ್ಷಗೊಂಡು ಹೇಳಿದನು, ಯದಿ ಪ್ರೀತಿ ಸಮತ್ಪನ್ನ ಮಯಿ ತೇ ವಿಬುಧೇಶ್ವರ ವಕ್ಷ್ಯಾಮಿ ಕುರು ಮೇ ಸತ್ಯಂ ವಚನಂ ವದತಾಂ ವರ. ವಾಗ್ಮಿಗಳಲ್ಲಿ ಶ್ರೇಷ್ಠ ದೇವೇಶ್ವರನೇ, ನೀನು ನನ್ನ ಮೇಲೆ ಪ್ರಸನ್ನನಾಗಿದ್ದರೆ ನನ್ನ ಒಂದು ಪ್ರಾರ್ಥನೆಯಿದೆ. ನೀನು ನನ್ನ ಪ್ರಾರ್ಥನೆಯನ್ನು ಸಫಲಗೊಳಿಸು. ಮಮ ಹೇತೋಃ ಪರಾಕ್ರಾಂತ ಯೇ ಗತಾ ಯಮಸಾದನಂ ತೇ ಸರ್ವೇ ಜೀವಿತಂ ಪ್ರಾಪ್ಯ ಸಮುತ್ತಿಷ್ಠಂತು ವಾನರಾಃ. ನನಗಾಗಿ ಯುದ್ಧದಲ್ಲಿ ಪರಾಕ್ರಮ ತೋರಿಸಿ ಯಮಲೋಕಕ್ಕೆ ಹೋದ ಎಲ್ಲ ವಾನರರು ಜೀವಂತರಾಗಿ ಎದ್ದು ನಿಲ್ಲಲಿ. ಮತ್ಕೃತೆ ವಿಪ್ರಯುಕ್ತೇ ಪುತ್ರೈದಾರೈಶ್ಚ ವಾನರಾಃ ತಾನ್ ಪ್ರೀತಮನಸಃ ಸರ್ವಾನ್ ದ್ರಷ್ಟುಮಿಚ್ಛಾಮಿ ಮಾನದ.
ಮಾನದ, ಯಾವ ವಾನರರು ನನಗಾಗಿ ತಮ್ಮ ಪತ್ನಿ ಪುತ್ರರಿಂದ ಅಗಲಿರುವರು ಅವರೆಲ್ಲರನ್ನೂ ಪ್ರಸನ್ನ ಚಿತ್ತರಾಗಿ ನೋಡಲು ನಾನು ಬಯಸುತ್ತಿರುವೆನು. ವಿಕ್ರಾಂತಾಶ್ಚಾಪಿ ಶೂರಶ್ಚ ನಮೃತ್ಯುಂ ಗಣಯಂತಿ ಚ ಗತಯತ್ನ ವಿಪನ್ನಾಶ್ಚ ಜೀವಯೈತಾನ್ ಪುರಂದರ. ಪುರಂದರ, ಅವರು ಪರಾಕ್ರಮಿ ಮತ್ತು ಶೂರವೀರರಾಗಿದ್ದರು ಮತ್ತು ಮೃತ್ಯು ಅಂದರೆ ವಾನರರು ಪರಾಕ್ರಮಿ ಮತ್ತು ಶೂರವೀರರಾಗಿದ್ದರು ಮತ್ತು ಮೃತ್ಯುವನ್ನು ಪರಿಗಣಿಸುತ್ತಿರಲಿಲ್ಲ. ಅವರು ನನಗಾಗಿ ಬಹಳ ಪ್ರಯತ್ನ ಮಾಡಿರುವರು ಹಾಗೂ ಕೊನೆಗೆ ಕಾಲವಶರಾದರು. ನೀನು ಅವರೆಲ್ಲರನ್ನೂ ಬದುಕಿಸು. ಮತ್ಪ್ರಿಯೇಷ್ವಭಿರಕ್ತಾಶ್ಚ ನ ಮೃತ್ಯುಂ ಗಣಯಂತಿ ಯೇ ತ್ವತ್ಪ್ರಸಾದಾತ್ ಸಮೇಯುಸ್ತೆ ವರಮೇತಮಹಂ ವೃಣೇ. ನನ್ನ ಪ್ರಿಯವನ್ನು ಮಾಡಲು ತೊಡಗಿದ್ದು ಮೃತ್ಯುವನ್ನು ಎಣಿಸದೇ ಇರುವ ವಾನರರೆಲ್ಲರೂ ನಿನ್ನ ಕೃಪೆಯಿಂದ ಪುನಃ ನನ್ನೊಂದಿಗೆ ಸೇರಿಕೊಳ್ಳಲಿ. ಈ ವರವನ್ನು ನಾನು ಬಯಸುತ್ತಿದ್ದೇನೆ. ನೀರುಜೋ ನಿರ್ವ್ರಣಾಂಶ್ಚೈವ ಸಂಪನ್ನ ಜಲಪೌರುಷಾಂ ಗೋಲಾಂಗೂಲಾಂಸ್ತಥೈರ್ಕಾಶ್ಚ ದ್ರಷ್ಟುಮಿಚ್ಛಾಮಿ ಮಾನದ. ಮಾನದ ದೇವರಾಜನೇ, ಈ ವಾನರ ಗೋಲಾಂಗೂಲ ಕರಡಿ ಇವರನ್ನು ನಿರೋಗಿ ವ್ರಣಹೀನ ಬಲ ಪೌರುಷಗಳಿಂದ ಸಂಪನ್ನರಾಗಿ ನೋಡಲು ನಾನು ಬಯಸುತ್ತಿರುವೆನು. ಅಕಾಲೇ ಚಾಪಿ ಪುಷ್ಪಾಣಿ ಮೂಲಾನಿ ಚ ಫಲಾನಿ ಚ ನದ್ಯಶ್ಚ ವಿಮಲಾಸ್ತತ್ರ ತಿಷ್ಠೇಯುರ್ಯತ್ರ ವಾನರಾಃ. ಈ ವಾನರರು ಇರುವಲ್ಲಿ ಅಕಾಲದಲ್ಲಿಯೂ ಫಲ ಮೂಲ ಪುಷ್ಪಗಳಿಂದ ಸಮೃದ್ಧವಾಗಲಿ ಹಾಗೂ ನಿರ್ಮಲ ನೀರುಳ್ಳ ನದಿಗಳು ಹರಿಯುತ್ತಿರಲಿ. ಇಲ್ಲಿ ವಾನರರು ಎಂದರೆ ಕೇವಲ ಕಪಿಗಳಿಗೆ ಮಾತ್ರವೇ ಎಂದು ಸಂಕುಚಿತ ಅರ್ಥವನ್ನು ಸಂಕುಚಿತಗೊಳಿಸುವುದು ಬೇಡ. ವಾನರರು ಎಂದರೆ ಆ ವನದಲ್ಲಿ ಸಂಚರಿಸುತ್ತಿರುವ ಎಲ್ಲರೂ ಕೂಡ ವಾನರರೇ ಆಗಿರುತ್ತಾರೆ. ಅಂದರೆ ಕರಡಿಗಳು ಗೋಲಾಂಗುಲಗಳಷ್ಟೇ ಅಲ್ಲ, ಎಲ್ಲ ವನ್ಯ ಮೃಗಗಳು ಕೂಡ ವಾನರರೇ ಆಗಿರುತ್ತಾರೆ. ಏಕೆಂದರೆ ಅವರೆಲ್ಲರೂ ವನಸಂಚಾರಿಗಳೇ ಆಗಿರುತ್ತಾರೆ. ಎಲ್ಲಿ ಈ ರೀತಿಯಾದ ವನಸಂಚಾರಿಗಳು ಸಮೃದ್ಧವಾಗಿ ಕಾಡಿನಲ್ಲಿ ಸಂಚರಿಸುತ್ತಿರುವರು, ಆ ಕಾಡಿನಲ್ಲಿ ಸಮೃದ್ಧವಾದ ಫಲ ಪುಷ್ಪಗಳು ಹಾಗೂ ಸ್ವಚ್ಛವಾದಂತಹ ನೀರು ಸದಾ ಹರಿಯುತ್ತಿರುವುದು ಶ್ರೀರಾಮನು ಇಂದ್ರನಿಂದ ಕೇಳಿ ಪಡೆದ ವರದಿಂದಲೇ. ಆ ಕಾರಣದಿಂದಾಗಿಯೇ ನಾವು ನಮ್ಮ ಉಳಿವಿಗಾಗಿಯೇ, ಅಂದರೆ ಮುಂದೆ ನಾವು ಉಳಿಯಬೇಕೆಂದಿದ್ದರೆ ಕಾಡು ಪ್ರಾಣಿಗಳನ್ನು ಉಳಿಸಬೇಕು, ವನ ಸಂಚಾರಿಗಳನ್ನು ಉಳಿಸಬೇಕು. ಆ ವನ ಸಂಚಾರಿಗಳು ಉಳಿಯಬೇಕಾದರೆ ಮೊದಲು ವನ ಕಾಡು ಉಳಿಯಬೇಕು. ಕಾಡು ಉಳಿದು ಆ ವನ ಸಂಚಾರಿಗಳು ಉಳಿಯುವುದು ಸಾಧ್ಯವಾದರೆ, ಅವುಗಳ ರಕ್ಷಣೆ ಸಾಧ್ಯವಾದರೆ, ಆಗ ಪ್ರಕೃತಿ ಸಂತೋಷವಾಗಿ ಸಂಪೂರ್ಣವಾಗಿ ಫಲಭರಿತವಾಗಿದ್ದು ಯಥೇಚ್ಛವಾದ ನೀರನ್ನು ಒದಗಿಸುತ್ತದೆ. ಆಗ ಮಾತ್ರ ನಾವು ನೀವು ಎಲ್ಲರೂ ಬದುಕಿರಲು ಸಾಧ್ಯವಾಗುತ್ತದೆ.
ಶ್ರುತ್ವಾ ತು ವಚನಂ ತಸ್ಯ ರಾಘವಸ್ಯ ಮಹಾತ್ಮನಃ ಮಹೇಂದ್ರ ಪ್ರತ್ಯುವಾಚೇದಂ ವಚನಂ ಪ್ರೀತಿ ಸಂಯುತಂ. ಮಹಾತ್ಮ ರಾಘವನ ಈ ಮಾತನ್ನು ಕೇಳಿ ಮಹೇಂದ್ರನು ಸಂತೋಷದಿಂದ ಉತ್ತರಿಸಿದನು. ಮಹಾನಯಂ ವರಸ್ತಾತ ತ್ವಯೋಕ್ತೋ ರಘೂತ್ತಮ ದ್ವಿರ್ಮಯಾನೋಕ್ತ ಪೂರ್ವಂಚ ತಸ್ಮಾದೇತದ್ ಭವಿಷ್ಯತಿ. ಅಯ್ಯ ರಘುವಂಶ ವಿಭೂಷಣ, ನೀನು ದೊಡ್ಡ ವರವನ್ನೇ ಕೇಳಿರುವೆ. ಆದರೆ ನಾನು ಎಂದೂ ಎರಡು ಮಾತು ಹೇಳಿದವನಲ್ಲ. ಆದ್ದರಿಂದ ಈ ವರವನ್ನು ಅವಶ್ಯವಾಗಿ ಸಫಲಗೊಳಿಸುವೆನು. ಸಮುತ್ತಿಷ್ಠಂತು ತೇ ಸರ್ವೇ ಹತಾ ಯೇ ಯುಧಿ ರಾಕ್ಷಸೈಃ ವೃಕ್ಷಾಶ್ಚ ಸಹ ಗೋಪುಚ್ಛೈರ್ನಿಕೃತ್ತಾನನಬಾಹವಃ. ಯುದ್ಧದಲ್ಲಿ ಹತರಾದ ಮತ್ತು ರಾಕ್ಷಸರು ಮಸ್ತಕ ಭುಜಗಳನ್ನು ಕತ್ತರಿಸಿ ಹಾಕಿದ ಎಲ್ಲ ವಾನರರು, ಕರಡಿಗಳು, ಗೋಲಾಂಗೂಲರು ಜೀವಂತರಾಗಲಿ. ನೀರುಜೋ ನಿರ್ವ್ರಣಾಶ್ಚೈವ ಸಂಪನ್ನ ಬಲಪೌರುಷಾಃ ಸಮುಸ್ಥಾಸ್ಯಂತಿ ಸರಯ ಸುಪ್ತಾ ನಿದ್ರಾಕ್ಷಯೇ ಯಥಾ. ನಿದ್ದೆಯಿಂದ ಎದ್ದ ಮನುಷ್ಯರಂತೆ ಆ ಎಲ್ಲ ವಾನರರು ನಿರೋಗಿ, ವ್ರಣಹೀನ, ಬಲ ಪೌರುಷಗಳಿಂದ ಸಂಪನ್ನರಾಗಿ ಎದ್ದು ಕುಳಿತುಕೊಳ್ಳುವರು. ಸುಹೃದ್ಭಿರ್ಬಾಂಧವೈಶ್ಚೈವ ಜ್ಞಾತಿಭಿಃ ಸ್ವಜನೇನ ಚ ಸರ್ವ ಏವ ಸಮೇಷ್ಯಂತಿ ಸಂಯುಕ್ತಾ ಪರಮಾಮುದಾ. ಎಲ್ಲರೂ ಪರಮಾನಂದದಿಂದ ಕೂಡಿಕೊಂಡು ತಮ್ಮ ಸುಹೃದ, ಬಾಂಧವ, ಜ್ಞಾತಿ ಬಂಧುಗಳು ಮತ್ತು ಸ್ವಜನರನ್ನು ಕೂಡಿಕೊಳ್ಳುವರು. ಈ ಮೂಲಕ ರಾಮ ಆ ಕುಂಭಕರ್ಣನು ಯಾರನ್ನೆಲ್ಲ ತಿಂದು ಮುಗಿಸಿದ್ದನೋ ಆ ವಾನರರೂ ಸೇರಿದಂತೆ ಯುದ್ಧ ಭೂಮಿಯಲ್ಲಿ ಸತ್ತು ಹೋದ, ಸಮುದ್ರದ ಪಾಲಾದ, ಕಾರಣಾಂತರಗಳಿಂದ ಸತ್ತು ಹೋದಂತಹ ಆ ಯುದ್ಧ ಭೂಮಿಯಲ್ಲಿ ಸತ್ತು ಹೋದ ಎಲ್ಲ ವಾನರರು ಕೂಡ ಮತ್ತೆ ಬದುಕಿ ನಿರೋಗಿಗಳಾಗಿ ಯಾವ ಅಂಗವೈಕಲ್ಯ ಅಂಗಊನತೆಗಳು ಇಲ್ಲದೆ ಆರೋಗ್ಯವಂತರಾಗಿ ಶ್ರೀರಾಮನ ಬಳಿಗೆ ಬಂದು ಸೇರುತ್ತಾರೆ. ಅಕಾಲೇ ಪುಷ್ಪ ಶಬಲಾ ಫಲವಂತಶ್ಚ ಪಾದಪಾಃ ಭವಿಷ್ಯಂತಿ ಮಹೇಶ್ವಾಸ ನದ್ಯಶ್ಚ ಸಲಿಲಾಯುತಾಃ. ಮಹಾಧನುರ್ಧರ ವೀರ, ಈ ವಾನರರು ಇರುವಲ್ಲಿ ಆ ಸಮಯದಲ್ಲಿಯೂ ಕೂಡ, ಅಂದರೆ ಅಕಾಲದಲ್ಲಿಯೂ ಕೂಡ ವೃಕ್ಷಗಳು ಫಲಪುಷ್ಪ ಭರಿತವಾಗಿರುವವು ಮತ್ತು ನದಿಗಳು ನೀರಿನಿಂದ ತುಂಬಿರುವವು. ಸರ್ವ್ರಣ್ಯೇ ಸವ್ರಣ್ಯೇ ಪ್ರಥಮಂ ಗಾತ್ರೈರಿದಾನೀಂ ನಿರ್ವ್ರಣೈಃ ಸಮೈಃ ತತಃ ಸಮುತ್ಥಿತಾ ಸರ್ವೇ ಸುಪ್ತೇ ಸುಪ್ತೇವ ಹರಿಸತ್ತಮಾ. ಬಭೂವುರ್ವಾನರಾಃ ಸರ್ವೇ ಕಿಂತ್ವೇತದಿತಿ ವಿಸ್ಮಿತಾಃ ಕಾಕುಸ್ಥಂ ಪರಿಪೂರ್ಣಾರ್ಥಂ ದೃಷ್ಟ್ವಾ ಸರ್ವೇ ಸುರೋತ್ತಮಾಃ ಅಬ್ರುವನ್ ಪರಮಪ್ರೀತಾಸ್ತುತ್ವಾ ರಾಮಂ ಸಹ ಲಕ್ಷ್ಮಣಂ ಗಚ್ಛಾಯೋಧ್ಯಾಂ ಮಿತೋ ರಾಜನ್ ವಿಸರ್ಜಯ ಚ ವಾನರನ್ ವಿಸರ್ಜಯ ಚ ವಾನರ. ಅವರು ಹೀಗೆ ಜೀವಂತಗೊಂಡಿರುವುದನ್ನು ನೋಡಿ ಎಲ್ಲ ವಾನರರು ಆಶ್ಚರ್ಯಚಕಿತರಾಗಿ ಇದೇನಾಯಿತು ಎಂದು ಹೇಳತೊಡಗಿದರು. ಸಫಲ ಮನೋರಥನಾದ ಶ್ರೀರಾಮಚಂದ್ರನನ್ನು ನೋಡಿ ಸಮಸ್ತ ಶ್ರೇಷ್ಠ ದೇವತೆಗಳು ಅತ್ಯಂತ ಪ್ರಸನ್ನರಾಗಿ ಲಕ್ಷ್ಮಣ ಸಹಿತ ಶ್ರೀರಾಮನನ್ನು ಸ್ತುತಿಸುತ್ತಾ ಹೇಳಿದರು, ರಾಜನೇ, ಈಗ ನೀವು ಅಯೋಧ್ಯೆಗೆ ತೆರಳಿರಿ ಹಾಗೂ ಸಮಸ್ತ ವಾನರರನ್ನು ಬೀಳ್ಕೊಡಿರಿ. ಮೈಥಿಲೀಂ ಸಾಂತ್ವಯಸ್ವೈನಾಮನುರಕ್ತಾಂ ಯಶಸ್ವಿನೀಂ ಭ್ರಾತರಂ ಭರತಂ ಪಶ್ಯತ್ವಚ್ಚೋಕಾದ್ ವ್ರತಧಾರಿಣಂ. ಈ ಮಿಥಿಲೇಶ ಕುಮಾರಿ ಯಶಸ್ವಿನಿ ಸೀತೆಯು ನಿಮ್ಮಲ್ಲಿ ಅಂದರೆ ಶ್ರೀರಾಮನಲ್ಲಿ ಅನುರಾಗವಿಟ್ಟಿರುವಳು. ಆಕೆಯನ್ನು ಸಾಂತ್ವನಪಡಿಸಿರಿ. ತಮ್ಮನಾದ ಭರತನು ನಿಮ್ಮ ಶೋಕದಿಂದ ಪೀಡಿತನಾಗಿ ವ್ರತಸ್ಥನಾಗಿದ್ದಾನೆ. ಆದ್ದರಿಂದ ಅವನನ್ನು ಭೇಟಿಯಾಗಿರಿ. ಶತ್ರುಘ್ನಂ ಚ ಮಹಾತ್ಮಾನಂ ಮಾತೃ ಸರ್ವಾ ಸಪರಂತಪಃ ಅಭಿಷೇಚಯ ಚಾತ್ಮಾನಂ ಪೌರಾನ್ ಗತ್ವಾ ಪ್ರಹರ್ಷಯ. ಪರಂತಪ, ಮಹಾತ್ಮ ಶತ್ರುಘ್ನ ಹಾಗೂ ಸಮಸ್ತ ತಾಯಂದಿರನ್ನು ನೀವು ಹೋಗಿ ಭೇಟಿಯಾಗಿರಿ. ಈ ತನ್ನ ಪಟ್ಟಾಭಿಷೇಕವನ್ನು ಮಾಡಿಸಿಕೊಂಡು ಪುರವಾಸಿಗಳನ್ನು ಹರ್ಷಗೊಳಿಸಿರಿ. ಏವ ಮುಕ್ತ್ವಾ ಸಹಸ್ರಾಕ್ಷೋ ರಾಮಂ ಸೌಮಿತ್ರಿಣಾ ಸಹ ವಿಮಾನೈಃ ಸೂರ್ಯ ಸಂಕಾಶೈರ್ ಯಯೋ ಹೃಷ್ಟಃ ಸುರೈಃ ಸಹ. ಶ್ರೀರಾಮ ಲಕ್ಷ್ಮಣರಲ್ಲಿ ಹೀಗೆ ಹೇಳಿ ದೇವೇಂದ್ರನು ಎಲ್ಲ ದೇವತೆಗಳೊಂದಿಗೆ ಸೂರ್ಯ ತುಲ್ಯ ತೇಜಸ್ವಿ ವಿಮಾನಗಳ ಮೂಲಕ ಸಂತೋಷದಿಂದ ತಮ್ಮ ತಮ್ಮ ಲೋಕಕ್ಕೆ ತೆರಳಿದರು. ಅಭಿವಾದ್ಯ ಚ ಕಾಕುಸ್ಥಃ ಸರ್ವಾಂಸ್ತಾಸ್ತ್ರಿದಶೋತ್ತಮಾನ್ ಲಕ್ಷ್ಮಣೇನ ಸಹ ಭ್ರಾತ್ರ ವಾಸಮಾಜ್ಞಾಪಯತ್ತದಾ. ಆ ಸಮಸ್ತ ದೇವತೆಗಳಿಗೆ ನಮಸ್ಕರಿಸಿ ಲಕ್ಷ್ಮಣ ಸಹಿತ ಶ್ರೀರಾಮನು ಎಲ್ಲರಿಗೂ ವಿಶ್ರಮಿಸುವಂತೆ ಆಜ್ಞಾಪಿಸಿದನು. ತತಸ್ತು ಸಾ ಲಕ್ಷ್ಮಣ ರಾಮ ಪಾಲಿತಾ ಮಹಾಚಮೂರ್ಹೃಷ್ಟ ಜನ ಯಶಸ್ವಿನಿ ಶ್ರಿಯಾ ಜ್ವಲಂತಿ ವಿರರಾಜ ಸರ್ವತೋ ನಿಶಾ ಪ್ರಣೀತೇವ ಹಿ ಶೀತರಶ್ಮಿನಾ. ಶ್ರೀರಾಮ ಲಕ್ಷ್ಮಣರಿಂದ ಸುರಕ್ಷಿತ ಹಾಗೂ ಹೃಷ್ಟಪುಷ್ಟವಾದ ಯಶಸ್ವಿ ವಿಶಾಲ ವಾನರ ಸೈನ್ಯವು ಚಂದ್ರನ ಬೆಳದಿಂಗಳಿನಿಂದ ಶೋಭಿಸುವ ರಾತ್ರಿಯಂತೆ ಅದ್ಭುತ ಶೋಭಾಸಂಪನ್ನವಾಗಿ ವಿರಾಜಿಸುತ್ತಿತ್ತು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 120ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.